ಸಚಿವ ಮಧು ಬಂಗಾರಪ್ಪ ಅವರು ಶ್ರಮದಾನ ಮಾಡುವ ಮೂಲಕ ಚಾಲನೆ ನೀಡಿದ ಘಟನೆ ಸೊರಬ ತಾಲೂಕಿನ ಹುರುಳಿ ಗ್ರಾಮದಲ್ಲಿ ಇಂದು ನಡೆಯಿತು.
ಕೂತ್ಕೊಳ್ಳಿ ಎಲ್ಲ ವೇದಿಕೆ ಹತ್ರ ಕೂತ್ಕೊಳ್ಳಿ ಮಕ್ಕಳೇ, ಕೂತ್ಕೊಳ್ಳಿ, ಸಾಹೇಬ್ರು ಬರ್ತಾರೆ, ಕೂತ್ಕೊಳ್ಳಿ. ಮೇಡಮ್ ಬನ್ನಿ.
ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತವು ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ ಹಾಗೂ ಬಿಸಿಯೂಟ ತಯಾರಿಕೆ ಅಡುಗೆ ಕೋಣೆ ನಿರ್ಮಾಣಕ್ಕೆ ಮುಂದಾಗಿದೆ. ಸದರಿ ಯೋಜನೆಯ ಶಂಕುಸ್ಥಾಪನೆ ಕಾರ್ಯಕ್ರಮ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಧು ಬಂಗಾರಪ್ಪ ಅವರು ಗ್ರಾಮಸ್ಥರೊಂದಿಗೆ ಸೇರಿಕೊಂಡು ಸ್ವತಃ ಪೆಕಾಸೆ ಹಿಡಿದು ಅಡಿಪಾಯದ ಗುಂಡಿ ತೆಗೆದು ನಂತರ ಪುಟ್ಟಿಯಲ್ಲಿ ಮಣ್ಣು ತುಂಬಿಕೊಂಡು ತಲೆ ಮೇಲೆ ಹೊತ್ತು ಹಾಕಿದ್ದು ಗಮನ ಸೆಳೆಯಿತು. ಸಚಿವರು ಶ್ರಮದಾನ ಕಾರ್ಯದಲ್ಲಿ ಭಾಗಿಯಾಗಿದ್ದನ್ನ ಗಮನಿಸಿ ಅವರ ಬೆಂಬಲಿಗರು ಕೂಡ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾದರು. ಈ ವೇಳೆ ಸ್ಥಳೀಯ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಣ್ಣ ಸಾಕ್ ಬಿಡೋಣ, ಸಾಹೇಬ್ರು ಹೊಡಿತಾರೆ. ಸಾಕ್ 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 ಬಿಡೋಣ. ಅಣ್ಣ ಅಣ್ಣ ಮಧುರಣ್ಣ ಮಧುರಣ್ಣ ಅಣ್ಣ ಚು ಹಿಂದೆ ಬರ್ರಿ. ಮಧುರಣ್ಣ ಹೇಳ್ರಿ. ಓಯ್ ಅಣ್ಣ.
ಅಲ್ಲಿ.
ಸಚಿವರೇ ಆಗಮಿಸಿದ್ದಾರೆ. ಅವರ ಕೆಲಸಕ್ಕೆ ಅಡೆತಡೆ ಮಾಡಬೇಡಿ. ದಯವಿಟ್ಟು ಅಲ್ಲಿರುವಂತ ಎಲ್ಲ ಮಹಿಳಾ ಸದಸ್ಯರು ಬನ್ನಿ, ವೇದಿಕೆ ಹತ್ರ ಬಂದು ಕೂತ್ಕೊಳ್ಳಿ. ಈ ದಿನ ಹುರುಳಿ ಗ್ರಾಮ ಪಂಚಾಯತಿಗೆ ಆಗಮಿಸಿದ್ದಾರೆ. ಅವರಿಗೆ ಬಹಳ ಹರ್ಷ ನೀಡಿದ್ದಾರೆ.
ಅಣ್ಣ ಒಂಚೂರು.
ಸಚಿವರಿಗೆ ತೊಂದರೆ ಕೊಡಬಾರ್ದು, ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ ತೊಂದರೆ ಕೊಡಬಾರ್ದು. ದಯವಿಟ್ಟು ಆ ಕಾಮಗಾರಿ ಸ್ಥಳದಿಂದ ಹಿಂದೆ ಸರ್ಕೊಳ್ಳಿ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಸಹಕರಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಏಯ್
ಒಂದು ಅಭಿಲಾಷೆಯೊಂದಿಗೆ ಸಾಹೇಬರು ಆಗಮಿಸಿದ್ದಾರೆ. ದಯವಿಟ್ಟು
ಎಲ್ಲ ಬುದ್ಧಿ ಪಿಕಾಸಿ ಪರಶುರಾಮಣ್ಣ.
ತಿಂಡಿ ತಿಂದ್ರ ಮತ್ತೆ ಎಲ್ಲರನ್ನು
ಕಾರ್ಯಕ್ರಮಕ್ಕೆ ನಮ್ಮ
ಈ ಕಡೆನಾ? ಈ ಕಡೆ ಸರ್, ಈ ಕಡೆ ಅಂತೆ.
ಇಲಾಖೆ ಸಚಿವರು ಹಾಗೂ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಹೆಮ್ಮೆಯ ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಾದ ಶ್ರೀಯುತ ಎಸ್ ಮಧು ಬಂಗಾರಪ್ಪ ಸಾಹೇಬ್ ಅವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನಮಸ್ಕಾರ. ಓ ನಮಸ್ಕಾರ.
ಇಬ್ಬರು ಸಚಿವರು ಮತ್ತು ಅವರೊಂದಿಗೆ ಆಗಮಿಸಿರುವಂತಹ ಬೇಕು. ಈ ದಿನ ಶ್ರಮದಾನದಲ್ಲಿ ನಮಗ ಜಿಲ್ಲಾಡಳಿತದ ಪರವಾಗಿ ಹಾಗೂ ಜಿಲ್ಲಾ ಪಂಚಾಯತಿ ಪರವಾಗಿ ತಾಲೂಕು ಆಡಳಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾನ್ಯ ಸಚಿವರಿಗೆ ತಮ್ಮ ಬೆಂಬಲವನ್ನ.